ದಟ್ಟ ಕಾಡಿನಲ್ಲಿ ಹೆಣ್ಣು ಮಗುವಿನ ರೋಧನೆ. ಅನಾಥವಾಗಿ ಬಿದ್ದಿತ್ತು ಎಳೆಯ ಕಂದಮ್ಮ. ಅದು ದಟ್ಟ ಕಾಡು, ಕಾಡಿನ ಮಧ್ಯದಲ್ಲಿ ಅಳುವ ಶಬ್ದ. ಅರೆ, ಏನಿದು ವಿಚಿತ್ರ ಅಂತ ಹೋಗಿ ನೋಡಿದ್ರೆ ಹಸುಗೂಸು ಅನಾಥವಾಗಿ ಬಿದ್ದಿತ್ತು. ಅಯ್ಯೋ ಪಾಪ ಅನ್ನಿಸುವಂತಿತ್ತು.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ಕಾಡಿನ ಬಳಿಯ ದಾರಿಯಲ್ಲಿ ಒಬ್ರು ನಡ್ಕೊಂಡು ಹೋಗ್ತಾ ಇದ್ರು. ದೂರದಲ್ಲೆಲ್ಲೋ ಕಾಡೊಳಗೆ ಅಳುವ ಶಬ್ದ ಕೇಳಿ ಹೋಗಿ ನೋಡಿದ್ರು. ಹೆಣ್ಣು ಮಗುವೊಂದು ಕಂಡಿತು. ಜಗತ್ತಿನ ಪರಿವೇ ಇಲ್ಲದ ಪುಟ್ಟ ಹೆಣ್ಣು ಮಗು ಭೂಮಿಗೆ ಬಂದು ಕೇವಲ 3 ತಿಂಗಳಷ್ಟೇ ಆಗಿದೆ. ಅಷ್ಟರಲ್ಲೇ ಕಾಡು ಸೇರಿದ್ಲು ಈ ಕಂದಮ್ಮ. ಯಾವ ಪಾಪಿಗಳು ಎಸೆದು ಹೋಗಿದ್ದಾರೋ ಏನೋ. ಈ ಘಟನೆ ನಡೆದಿದ್ದು ಧರ್ಮಸ್ಥಳ ಹತ್ತಿರದ ಬೆಳಾಲು ಗ್ರಾಮದ ಕಾಡಿನಲ್ಲಿ. ಬಳಿಕ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಪೊಲೀಸರು ಮಗುವನ್ನ ಅಲ್ಲಿಂದ ಹೊರತಂದು ಆರೈಕೆ ಮಾಡಿದ್ರು. ಮಗುವಿನ ರಕ್ಷಣೆ ಮಾಡಲಾಗಿದೆ. ಆದರೆ ಯಾರದ್ದೋ ತಪ್ಪಿಗೆ ಎಳೆಯ ಕಂದಮ್ಮ ಅನಾಥವಾಗಿದೆ. ಇಂತಹ ಘಟನೆಗಳು ಅಲ್ಲಲ್ಲಿ ಹೆಚ್ಚಾಗ್ತಿರೋದು ನಾಗರಿಕ ಸಮಾಜವನ್ನ ತಲೆ ತಗ್ಗಿಸುವಂತೆ ಮಾಡ್ತಿದೆ.